ಜಾತಿಗಣತಿ ಬಹಿರಂಗಕ್ಕೆ ಕೈ ಶಾಸಕ ಶಾ ಶಿವಗಂಗಾ ಬಸವರಾಜ್ ವಿರೋಧ ವ್ಯಕ್ತಪಡಿಸಿದ್ದಾರೆ. ದಾವಣಗೆರೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಯಾವುದೇ ಕಾರಣಕ್ಕೂ ಜಾತಿ ಗಣತಿಯನ್ನು ನಾವು ಒಪ್ಪೋದಿಲ್ಲ. ಜಾತಿಗಣತಿ ಸಾಕಷ್ಟು ಗೊಂದಲದಿಂದ ಕೂಡಿದೆ. ನಾವು ಇದಕ್ಕೆ ವಿರೋಧ ವ್ಯಕ್ತಪಡಿಸುತ್ತೇವೆ ಎಂದು ಜಾತಿಗಣತಿ ಬಿಡುಗಡೆ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಇನ್ನು ಜಾತಿಗಣತಿಯಲ್ಲಿ ಸಾಕಷ್ಟು ಗೊಂದಲ ಇದೆ. ಜಾತಿಗಣತಿ ವರದಿಯನ್ನು ಸಚಿವರಿಗೆ ಮಾತ್ರ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಸಾಧು ಲಿಂಗಾಯತರು ಅರವತ್ತೊಂಬತ್ತು ಸಾವಿರ ಇದ್ದಾರೆ ಎಂದು ಹೇಳಿದ್ದಾರೆ. ಆದರೆ ನಮ್ಮ ಕ್ಷೇತ್ರದಲ್ಲಿ ಅರವತ್ತು ಸಾವಿರಕ್ಕೂ ಹೆಚ್ಚು ಜನರು ಇದ್ದಾರೆ. ಯಾವ ಲೆಕ್ಕದಲ್ಲಿ ಜಾತಿ ಗಣತಿಯಾಗಿದೆ ಎನ್ನುವುದು ಗೊತ್ತಾಗುತ್ತಿಲ್ಲ. ಜಾತಿ ಗಣತಿ ಬಗ್ಗೆ ಚರ್ಚೆ ಮಾಡಿದರೆ ನಾವು ಕೂಡ ಚರ್ಚೆ ಮಾಡುತ್ತೇವೆ. ನಮ್ಮ ಕ್ಷೇತ್ರಗಳಲ್ಲಿ ಉತ್ತರ ಕೊಡಲು ಆಗುತ್ತಿಲ್ಲ. ನಮ್ಮ ಸಮಾಜದ ಜನರ, ಗುರುಗಳ ಪ್ರಶ್ನೆಯನ್ನು ಚರ್ಚೆಯಲ್ಲಿ ನಾವು ಹೇಳುತ್ತೇವೆ. ಜನಗಣತಿ ವರದಿಯನ್ನು ಮಂತ್ರಿಗಳಿಗೆ ಕೊಟ್ಟಿದ್ದಾರೆ. ಏಳು ಜನ ಸಚಿವರು ಲಿಂಗಾಯತ ಶಾಸಕರ ಜೊತೆ ಅವರು ಚರ್ಚೆ ಮಾಡಬೇಕು. ಇದು ಹತ್ತು ವರ್ಷಗಳ ಹಿಂದೆ ಮಾಡಿರುವ ಜಾತಿ ಗಣತಿಯಾಗಿದೆ. ಒಂದೇ ಸಾರಿ ಜಾತಿ ಗಣತಿ ಬಿಡುಗಡೆ ಮಾಡಿದರೆ ನಾವು ಜನರಿಗೆ ಉತ್ತರ ಕೊಡುವುದು ಕಷ್ಟ ಇದೆ ಎಂದು ಅವರು ಹೇಳಿದರು. ಇನ್ನು ಯಾವ ಆಧಾರದ ಮೇಲೆ ಜಾತಿ ಗಣತಿ ಮಾಡಿದ್ದಾರೆ ಎನ್ನುವುದು ಪ್ರಶ್ನೆ. ಇನ್ನು ಕೆಟಗರಿ ಆಸೆಗಾಗಿ ಲಿಂಗಾಯತ ಸಮುದಾಯದಲ್ಲಿ ಬೇರೆ ಬೇರೆ ರೀತಿ ಬರೆಸಿದ್ದಾರೆ. ಒಂದು ಕೋಟಿ ಇಪ್ಪತ್ತೈದು ಲಕ್ಷಕ್ಕೂ ಅಧಿಕ ವೀರಶೈವ ಲಿಂಗಾಯತರು ಇದ್ದೇವೆ. ಮೊದಲು ಜಾತಿ ಗಣತಿ ಬಗ್ಗೆ ಕ್ಲಿಯಾರಿಟಿ ನೀಡಿ ಬಿಡುಗಡೆ ಮಾಡಲಿ ಎಂದು ಅವರು ಹೇಳಿದರು. ಇನ್ನು ಮುಸ್ಲಿಮರಲ್ಲಿ ನಾಲ್ಕೈದು ಪಂಗಡ ಇದೆ. ಎಲ್ಲ ಮುಸ್ಲಿಂ ಎಂದು ಬರೆಸಿದ್ದಾರೆ. ಯಾವ ಜಾತಿ ಓಲೈಕೆ ಮಾಡುವುದು ಇದರಲ್ಲಿ ಏನಿಲ್ಲ. ಯಾವ ಜಾತಿ ಎಷ್ಟು ಜನರು ಇದ್ದಾರೆ ಎನ್ನುವುದು ಪಾರದರ್ಶಕವಾಗಿ ನೀಡಲಿ ಎಂದು ಅವರು ಹೇಳಿದರು.
ಮೊದಲನೇದಾಗಿ ನಮ್ಮ ಏಳು ಜನ ಏನು ನಮ್ಮ ಲಿಂಗಾಯತರು ಸಚಿವರಿದ್ದಾರೆ, ಅವರು ಈಗ ಈ ಒಂದು ವಿಷಯದ ಬಗ್ಗೆ ಲಿಂಗಾಯತರು ವೀರಶೈವರು ಸುಮಾರು ಎಪ್ಪತ್ತೈದು ಲಕ್ಷ ತೋರಿಸಿದ್ದಾರೆ. ನಾವು ಒಂದೂವರೆ ಕೋಟಿ ಜನಸಂಖ್ಯೆ ಇರೋಂಥ ಲಿಂಗಾಯತರು. ಇದನ್ನೊಂದು ಸ್ವಲ್ಪ ಪರಿಶೀಲನೆ ಮಾಡಿ ಚರ್ಚೆ ಮಾಡಿ ಆಮೇಲೆ ಬಿಡುಗಡೆ ಮಾಡೋಕ್ಕೆ ಕ್ಯಾಬಿನೆಟಲ್ಲಿ ಒತ್ತಾಯ ಮಾಡಬೇಕು ಅಂತ ಮನವಿ ಮಾಡ್ತೀನಿ.
ಅಲ್ಲ, ಸಿ ಎಂ ಬದಲಾವಣೆ ವಿಚಾರವಾಗಿ ಇದನ್ನು ಮುನ್ನೆಲೆಗೆ ತಂದಿದ್ದಾರೆ ಅನ್ನುವಂಥದ್ದು ಸರ್.
ಯಾವ ವಿಷಯ ಯಾವುದೂ ಚರ್ಚೆ ಇಲ್ಲ, ಈಗೆಲ್ಲ ನಡೀತಾ ಇದೆ ಸುಗಮವಾಗಿ. ನಮಗೀಗಿರೋದು ನಮ್ಮ ಜನಗಳು ಕೇಳ್ತಿರೋದು ಜಾತಿ ಗಣತಿ ವಿಷಯ ಮಾತಾಡ್ತಿದ್ದಾರೆ. ಈಗ ಸದ್ಯಕ್ಕೆ ಆ ವಿಷಯ ಮಾತಾಡೋಣ.
ಜನರಿಗೆ ಏನೋ ಡೈವರ್ಟ್ ಮಾಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಏನಾರು ಮಾಡ್ತಿದ್ದಾರಾ ಅಂತ.
ಯಾವ ಡೈವರ್ಟಲ್ಲಿ ಯಾವ್ಯಾವ ಟೈಮ್ಗೆ ಏನೇನು ಆಗ್ಬೇಕು ಅದು ಆಗ್ತದೆ. ಈಗ ಜಾತಿ ಗಣತಿ ವಿಷಯ ಇದೆ, ಜಾತಿ ಗಣತಿ ವಿಷಯವಾಗಿ ಇದಿಷ್ಟು ಸವಿಸ್ತಾರವಾಗಿ ಕೊಟ್ಟಿದ್ದೀನಿ. ಅದ್ರ ಬಗ್ಗೆ ನಾನು ಸಹ ಮಂತ್ರಿಗಳ ಹತ್ರ ಮಾತಾಡ್ತೀನಿ.
ಅಲ್ಲ ಸರ್, ನಿಮ್ಮ ವೀರಶೈವ ಲಿಂಗಾಯತ ಮಹಾಸಭಾದಿಂದ ಒಂದು ನಿಲುವು ಏನಿದೆ ಸರ್ ಅನ್ನುವಂಥದ್ದು ಇವಾಗ ನಿಮ್ಮ ಕಡೆ?
ಏನಿಲ್ವೇನಿಲ್ಲ, ನಮ್ಮ ಶಾಮನೂರು ಶಿವಶಂಕರಪ್ಪಾಜಿಯವರು ಮುಂಚೆನೇ ಹೇಳಿದ್ದಾರೆ. ಅವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು. ಈಗ ಅವರು ಏನು ಹೇಳಿಕೆ ಕೊಡ್ತಾರೆ ಅದನ್ನು ನಾವು ಸಮರ್ಥಿಸ್ಕೊಳ್ಳಬೇಕಾಗ್ತದೆ. ಯಾಕೆಂದರೆ ಅವ್ರು ನಮ್ಮ ಒಳಿತಿಗೋಸ್ಕರ ಮಾಡ್ತಾರೆ. ಅವರೇನೋ ಅವ್ರದ್ದು ninety six ninety seven age, ಪಾಪ ಈ ವಯಸ್ಸಿನಲ್ಲೂ ಸಹ ನಮ್ಮ ಸಮಾಜದಲ್ಲಿ ಅನ್ಯಾಯ ಆಗಬಾರ್ದು ಅಂತ ಏನು ಹೋರಾಟ ಮಾಡ್ತಾರೆ, ಅವ್ರು ನಾವು ಬೆಂಬಲವಾಗಿ ನಿಲ್ತೀವಿ.
ಮೊನ್ನೆ ಅಂದಿದ್ದು ಆಯಿತು, ಬಿಡುಗಡೆ ಮಾಡ್ತೀವಿ ಅಂತ ಹೋರಾಟ ಮಾಡ್ತಾರೆ, ಬಿಡುಗಡೆ ಆದಮೇಲೆ ನಾವು ಮಾತಾಡ್ತೀವಿ ಅಂತಂದು ಅಂದರು.
ಅಲ್ಲ, ಬಿಡುಗಡೆ ಆದಮೇಲೆ ಮಾತಾಡ್ತೀವಿ ಅಂತ ಹೇಳಿದ್ದು ನೋಡಿದೆ ನಾನು ನ್ಯೂಸಲ್ಲಿ. ಆದರೆ ಬಿಡುಗಡೆ ಮಾಡಬಾರ್ದು ಅಂತ ಅವ್ರು ಹೋರಾಟ ಮಾಡ್ಬೇಕು. ಯಾಕಪ್ಪ ಅಂದರೆ ಬಿಡುಗಡೆ ಆದಮೇಲೆ ಅದು ಅಧಿಕೃತ ಆಗೋಗ್ತದೆ. ಮತ್ತೆ ಅದನ್ನು ತಿದ್ದುಪಡಿ ಮಾಡೋದು, ವಾಪಸ್ ತೆಗೆದ್ರೆ ಸರ್ಕಾರಕ್ಕೆ ಮುಜುಗರ ಆಗ್ತದೆ. ಅದನ್ನು ಬಿಡುಗಡೆ ಮಾಡೋಕ್ಕಿಂತ ಮುಂಚೆ ಒಂದು ಸರಿ ಚರ್ಚೆಗೆ ಕರೀರಿ ನಮ್ಮ ಲಿಂಗಾಯತರು ಶಾಸಕರನ್ನ ಅಂತೇಳಿ ರಾಷ್ಟ್ರೀಯ ಅಧ್ಯಕ್ಷರು ಒಂದು ಸರ್ಕಾರಕ್ಕೆ ಮನವಿ ಮಾಡಿದ್ರೆ ಆಮೇಲೆ ಬಿಡುಗಡೆ ಮಾಡಿದ್ರೆ ಉತ್ತಮ.
ಸರಿ ಸರಿ.
Thank you.